ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ನಮ್ಮ ಕರುಗಳ ಬಗ್ಗೆ ಮಾಡ್ತಾಯಿದ್ದೀನಿ. ನಮ್ಮ ಕರುಗಳು ಮೆಂಟಿಗೆ ಮೇಯಕ್ಕೆ ಹೊಡ್ಕೊಂಬಂದಿದ್ದೆ. ಹಂಗೆ ಈಗ ಕಟಾಕ್ಬಿಟ್ಟು 1 ಗಂಟೆ ಆಗಿತ್ತು. ಕಟಾಕ್ಬಿಟ್ಟು ಊಟಕ್ಕೆ ಹೋಗೋಣ ಅಂತ ಬಂದೆ. ಕಟಾಕ್ಬಿಟ್ಟು ಊಟಕ್ಕೆ ಹೋಗೋಣ ಅಂತ ಬಂದರೆ ಅವು ನೆರಳಲ್ಲಿ ನಿಂತ್ಕೋತಾವೆ ಹೊರತು ಎಲ್ಲಿ ಮೇವೈತೆ ಅಲ್ಲಿ ಈಗ ನಡ್ರಿ ಕಟಾಕ್ತೀನಿ ಅಂದರೆ ಬರ್ತಾನೆ ಇಲ್ಲ. ಈಗ ಎಲ್ಲ ಕಡೆಯಲ್ಲೂ ಮೇವು ಚೆನ್ನಾಗಿ ಬಂದ್ಬಿಟ್ಟೈತೆ, ಮಳೆ ಹುಯ್ತಲ್ಲ ಈಗ ಒಂದು ಸ್ವಲ್ಪ, ಹಾಗಾಗಿ ಮೇವಿಗೆ ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಮೇಯ್ಬೋದು. ಒಂದು ಸ್ವಲ್ಪ ಹೊತ್ತು ಏನೊಂದು 2 ಗಂಟೆ ಟೈಮ್ ಮೇಯ್ಕೋತು ಅಂದರೆ ಹೊಟ್ಟೆ ತುಂಬ ಮೇಯ್ಕೋತವೆ. ಈಗೆಲ್ಲ ಈಗ ಹೊಡ್ಕೊಂಬಂದು 10, 10:30ಲ್ಲಿ ಹೊಡ್ಕೊಂಬಂದು ಈಗ 12 ಗಂಟೆ 1 ಗಂಟೆ 12:45 ಆಯಿತು, 1 ಗಂಟೆ ಆಗೋಕ್ಕಾಗೈತೆ. ಈಗ ಆಲೇ ಎಲ್ಲ ನೆರಳಲ್ಲಿ ಹೋಗಿ ನಿಂತ್ಕೋತಾವೆ, ಹೊಟ್ಟೆ ತುಂಬ ಮೇಯ್ದವೆ. ಈಗ ನೀರು ಕುಡಿಸ್ಬಿಟ್ಟು ನೆರಳಲ್ಲಿ ಕಟ್ಟಾಕಿ ಮನೆಗೆ ಹೋಗಬೇಕು. ಎಲ್ಲ ಸುಮ್ಮನೆ ನೋಡಿ ಹೋಗಿ ಹೋಗಿ ಎಲ್ಲ ನೆರಳು ನೆರಳಲ್ಲಿ ನೆರಳು ನೆರಳಲ್ಲಿ ಎಲ್ಲಿ ಬೇಕು ಅಲ್ಲಲ್ಲಿ ನಿಂತ್ಕೋತಾ ಇದ್ದಾವೆ. ಇನ್ನು ತಿರ್ಗಾ 4 ಗಂಟೆಲಿ ಬಂದುಬಿಟ್ರು ಒಂದು 6 ಗಂಟೆ ಗಂಟ ಮೇಯ್ಸಿದ್ರೆ ಹೊಟ್ಟೆ ತುಂಬ ಮೇಯ್ಕೋತವೆ. ಈಗ ಕಟ್ಟಾಕ್ಬಿಟ್ಟು ಎರಡು ಎಲ್ಲನೂ ಕಟ್ಟಾಕೋಂಗೇನಿಲ್ಲ, ನೆರಳಿರೋ ಅಂಥ ಜಾಗದಲ್ಲಿ ದೊಡ್ಡವು ಎರಡು ಕಟ್ಟಾಕಿದ್ರು ನಮ್ಮ ಪೂರ್ಣಿನೂ ನಮ್ಮ ಶಕ್ತಿ ಎರಡು ಎರಡು ಕಟ್ಟಾಕಿದ್ರೆ ಸಾಕು, ಮೇಯ್ತಾ ಇರ್ತವೆ. ಈಗ ನಮ್ಮ ಸಿಹಿ ಒಂದು ಸ್ವಲ್ಪ ಕಳ್ತನ, ಎಲ್ಲರನ್ನೂ ಕರ್ಕೊಂಡು ಕರ್ಕೊಂಡು ಕದ್ದು ಹೋಗ್ಬಿಡೋದು ಹೊಲಕ್ಕೆ, ಬಾಕಿಯವ್ರು ಯಾರೂ ಹೋಗೋದಿಲ್ಲ. ಇವಳು ಅವಳೆಲ್ಲ ನಮ್ಮ ಸಿಹಿ ಕೆಂಪಿ ಎಲ್ಲರನ್ನೂ ಕರ್ಕೊಂಡು ಕದ್ದು ಹೋಗ್ಬಿಡ್ತಾಳೆ. ಅದಕ್ಕೆ ಇವತ್ತು ಇದನ್ನೂ ಕಟ್ಟಾಕ್ಬಿಟ್ಟು ಮೂರನ್ನೂ ಜೊತೇಲಿ ಕಟ್ಟಾಕಿ ಹೋಯ್ತೀನಿ. ಮನೆಗೆ ಹೋಗಿ ಊಟ ಮಾಡ್ಕೊಂಬಂದು ಮತ್ತೆ 4 ಗಂಟೆ ಹಸ್ಗಳಿಗೆಲ್ಲ ಹುಲ್ಲು ಗಿಲ್ಲು ಎಲ್ಲ ಹಾಕಿ ಮತ್ತೆ ಬಂದೊಂದು 3:30 4 ಗಂಟೆ ಹಂಗೆ ಬಿಟ್ರಾಯ್ತು ಅಂತ ಮನೆಗೆ ಹೋಗೋಣ ಅಂತ ಕಟ್ಟಾಕೋಣ ಅಂತ ಬಂದೆ. ಹಾಗೆ ಕಟ್ಟಾಕ್ಬಿಟ್ಟು ಮನೆಗೆ ಹೋಯ್ತೀನಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ. ಈಗೆಲ್ಲ ಜೋಳ ಎಲ್ಲ ಮುರ್ಕೊಂಡೋಗಿತ್ತಲ್ಲ, ಜೋಳದೊಳದೊಳಗೆ ಎಲ್ಲಿ ಬೇಕಲ್ಲಿ ಮೇಯ್ಬೋದು, ಈಗ ಅವಕ್ಕೇನು ತೊಂದರೆ ಇಲ್ಲ. ಅಂಥದ್ರಲ್ಲೂ ಇಷ್ಟು ಮೇವಿತ್ತು ಅಂದರೂ ಕದ್ದು ಹೋಗೋ ಬುದ್ಧಿ ಮಾತ್ರ ಬಿಡೋದಿಲ್ಲ ಅವ್ರು. ಕದ್ದು ಹೋಗೋದು ಹೋಗೋದೆ, ಎಲ್ಲರನ್ನೂ ಬಿಟ್ಬಿಟ್ಟು ಹೋದರೆ ಮೇಯ್ಕೊಂಡಿರ್ಬೋದು. ಅಂತೂ ಬೇರೆ ಎಲ್ಲಾರು ಎಲ್ಲಿ ಹೊಲ ಐತೆ, ಎಲ್ಲಿ ಜಾಸ್ತಿ ಮೇವೈತೆ ಅಲ್ಲಿಗೆ ಸುಮ್ಮನೆ ಹೋಯ್ತಾ ಇರೋದೇ, ಮೇಯೋದು ಇಲ್ಲ ಏನಿಲ್ಲ, ಸುಮ್ಮನೆ ಕಡ್ದು ಎಲ್ಲಿ ಬೇಕು ಅಲ್ಲಿಗೆ ಹೋಯ್ತಾ ಇರ್ತಾರೆ. ಬಾ, ನಮ್ಮ ಸೀತಾ ಇದ್ದರೆ ಅಷ್ಟು ಓಡಾಡ್ತಾ ಇದ್ದಿಲ್ಲ. ಸೀತಾ ಅಂದರೆ ಈ ಕರ ಹಾಕಿದ್ದಾಳಲ್ಲ, ಹಾಗಾಗಿ ಅವಳು ಮನೆ ಹತ್ರನೇ ಕಟ್ಟಾಕ್ತಾ ಇದ್ದೀವಿ. ಅವಳು ಸದ್ಯಕ್ಕೆ ಈಗ ಒಂದು ಇನ್ನೂ 15-20 ದಿವಸ ಬಿಡೋದಿಲ್ಲ, ಆಮೇಲೆ ನೋಡಬೇಕು ಏನು ಮಾಡುತ್ತೆ ಅಂತ. Thank you. Video ನೋಡಿರೋ ಪ್ರತಿಯೊಬ್ಬರಿಗೂ ಧನ್ಯವಾದ.